ದಿನ ಒಂದೇ ರೀತಿಯ ಪಲ್ಯ ತಿಂದು ಬೋರ್ ಆಗಿದ್ರೆ ಈ ಮಾವಿನಕಾಯಿ ಚಟ್ನಿ ಮಾಡ್ಕೊಂಡು ತಿನ್ನಿ, ತುಂಬ ಅದ್ಭುತ ರುಚಿಯಾಗಿರುತ್ತೆ. ಈ ರೆಸಿಪಿಯನ್ನು ನಾನು ನನ್ನ ಅಜ್ಜಿ ಕಡೆಯಿಂದ, ಅಮ್ಮ ಕಡೆಯಿಂದ ಕಲ್ತಿದ್ದು. ತುಂಬಾನೇ ಅದ್ಭುತವಾದ ರುಚಿಯಾದ ಈ ಚಟ್ನಿ ಹೇಗೆ ಮಾಡ್ಬೋದಂತ ತಿಳಿಸ್ಕೊಡ್ತಾ ಇದ್ದೇನೆ. ಇದು ಮಾಡೋದು ತುಂಬಾನೇ ಸುಲಭ. ಜಸ್ಟ್ 1-2 ನಿಮಿಷದಲ್ಲೇ ಈ ರೆಸಿಪಿ ತಯಾರಾಗುತ್ತೆ. ಮಾವಿನಕಾಯಿ ಸೀಸನ್ ಹೋಗುವ ತನಕ ಇದೇ ರೆಸಿಪಿ ಮಾಡ್ಕೊಂಡು ತಿಂತೀರಾ, ಅಷ್ಟು ಅದ್ಭುತವಾದ ಈ ರೆಸಿಪಿ ಇದೆ. ಸೊ ಬನ್ನಿ ಹೇಗೆ ಮಾಡ್ಬೋದಂತ ನೋಡೋಣ. ಮೊದಲಿಗೆ ಇಲ್ಲಿ ನಾನು ಒಂದು ಕಚ್ಚಾ ಮಾವಿನಕಾಯಿಯನ್ನು ತಗೊಂಡಿದ್ದೇನೆ. ಇದು ಮೊದಲಿಗೆ ಸ್ವಚ್ಛವಾಗಿ ತೊಳೆದುಕೊಳ್ಬೇಕು. ಚೀಕ ಇರುತ್ತಲ್ಲ, ಅದ್ರ ಸಲುವಾಗಿ ಚೆನ್ನಾಗಿ ತೊಳೆದುಕೊಂಡು ಮೇಲ್ಗಡೆಯಿಂದ ಸಿಪ್ಪೆ ಇದೆಲ್ಲ ಇದನ್ನು ತೆಗೆದುಕೊಳ್ಬೇಕು. ಚಟ್ನಿಗೆ ಬಳಸಬೇಕಾಗುತ್ತೆ. ಸಿಪ್ಪೆ ಹಾಕೋಕೆ ಹೋಗಬೇಡಿ, ಕಹಿ ಬಂದ್ಬಿಡುತ್ತೆ. ಈ ರೀತಿ ವಿಡಿಯೋದಲ್ಲಿ ಯಾವ ರೀತಿ ಕಟ್ ಮಾಡ್ತಾ ಇದ್ದೇನಲ್ಲ ಅದೇ ರೀತಿಯಾಗಿ ಕಟ್ ಮಾಡ್ಕೊಳ್ಳಿ. ಈ ರೀತಿ ಚಿಕ್ಕ ಚಿಕ್ಕ ಪೀಸಸ್ ಆಗಿ ಮೊದಲಿಗೆ ಕಟ್ ಮಾಡ್ಕೊಳ್ಳಿ. ಮಾವಿನಕಾಯಿ ಹುಳಿ ಇರುತ್ತಲ್ಲ ತುಂಬ, ಇದು ನೋಡಿಕೊಂಡು ಹಾಕಿಕೊಳ್ಳಿ, ಹುಳಿ ಯಾವ ರೀತಿ ಬೇಕೋ ಆ ರೀತಿಯಾಗಿ. ಸಿಪ್ಪೆ ತೆಗೆದು ಇಲ್ಲಿ ನಾನು ಒಂದು 5ರಿಂದ 6 ಎಸಳು ಬೆಳ್ಳುಳ್ಳಿಯನ್ನು ತಗೊಂಡಿದ್ದೇನೆ. ಇಲ್ಲನು ಕುಟಾಣಿಯಲ್ಲಿ ಈ ಚಟ್ನಿಯನ್ನು ಮಾಡ್ತಾ ಇದ್ದೇನೆ. ನೀವು ಬೇಕಾದರೆ ಮಿಕ್ಸರ್ ಜಾರ್ನಲ್ಲಿ ಕೂಡ ಮಾಡ್ಕೊಳ್ಬಹುದು. ಇದರಲ್ಲಿ ಕಟ್ ಮಾಡಿರುವ ಮಾವಿನಕಾಯಿಯನ್ನು ಹಾಕಿಕೊಳ್ಳಿ ಹಾಗೂ ಬೆಳ್ಳುಳ್ಳಿ ಕೂಡ ಹಾಕಿಕೊಳ್ಳಿ. 1 ಚಮಚದಷ್ಟು ಜೀರಿಗೆ ಕೂಡ ಹಾಕಿಕೊಳ್ಳಿ. ಕುಟಾಣಿಯಲ್ಲಿ ಮಾಡೋದ್ರಿಂದ ತುಂಬ ಅದ್ಭುತ ರುಚಿಯಾಗಿ ಬರುತ್ತೆ. ಮಾವಿನಕಾಯಿ ಚಿಕ್ಕದಾಗಿ ಆಗಬೇಕು, ಅಲ್ಲಿವರೆಗೂ ಕುಟ್ಕೊಳ್ಳಿ. ನೋಡಿ, ಈ ರೀತಿ ಕುಟ್ಟಿದಾದ ನಂತರ ಉಪ್ಪು ಹಾಕಿಕೊಳ್ಳಿ ರುಚಿಗೆ ತಕ್ಕಷ್ಟು. ಇವಾಗ ಇದರಲ್ಲಿ ರುಚಿಗೆ ತಕ್ಕಷ್ಟು ಅಚ್ಚು ಖಾರದ ಪುಡಿಯನ್ನು ಹಾಕಿಕೊಳ್ಳಿ. ಸ್ವಲ್ಪ ಅರಿಶಿಣ ಕೂಡ ಹಾಕಿಕೊಳ್ಳಿ. ಕುಟಾಣಿಯಲ್ಲಿ ಮಸಾಲೆಯನ್ನು ಹಾಕಿದ ಮೇಲೆ ಇವಾಗ ಚೆನ್ನಾಗಿ ಕುಟ್ಟಿಕೊಳ್ಳಿ. ಮಾವಿನಕಾಯಿ ಚಿಕ್ಕದಾಗಿ ಆಗಬೇಕು, ಅಲ್ಲಿವರೆಗೂ ಕುಟ್ಕೊಳ್ಳಿ. ಇವಾಗ ಇಲ್ಲಿ ನಾನು ಒಂದು ಮೀಡಿಯಂ ಆಕಾರದಲ್ಲಿರುವ ಈರುಳ್ಳಿಯನ್ನು ಚಿಕ್ಕದಾಗಿ ಕಟ್ ಮಾಡಿ ಒಂದು 5ರಿಂದ 10 ನಿಮಿಷ ನೀರಿನಲ್ಲಿ ನೆನೆಯಕ್ಕಿಟ್ಟಿದ್ದೆ. ಈ ರೆಸಿಪಿ ಮಾಡುವಾಗ ನೀರಿನಲ್ಲಿ ನೆನೆಯಕ್ಕಿಡಬೇಕು. ಪೂರ್ತಿಯಾಗಿ ಈರುಳ್ಳಿ ಹಿಂಡಿ ಈ ಕುಟಾಣಿಯಲ್ಲಿ ಹಾಕಿಕೊಂಡಿದ್ದೇನೆ. ಈರುಳ್ಳಿ ಹಾಕಿದ ಮೇಲೆ ಜಾಸ್ತಿ ಹೊತ್ತು ಕುಟ್ಟೋದೇನು ಬೇಡ, ಒಂದು ಸಲ ಎರಡು ಸಲ ಕುಟ್ಟಿ ಈ ರೀತಿ ಮಿಕ್ಸ್ ಮಾಡ್ಕೊಳ್ಳಿ. ಇವಾಗಿದು ಮಾವಿನಕಾಯಿ ಚಟ್ನಿ ರೆಡಿಯಾಗಿದೆ. ತುಂಬಾ ಅದ್ಭುತ ರುಚಿಯಾಗಿರುತ್ತೆ. ನೀವು ಕೂಡ ಒಂದ್ಸಲ ಈ ರೆಸಿಪಿ ಟ್ರೈ ಮಾಡಿ ನೋಡಿ. ಇದನ್ನು ನೀವು ಸೈಡ್ ಡಿಶ್ನಲ್ಲಿ ಅಥವಾ ಬಿಸಿ ಬಿಸಿ ರೊಟ್ಟಿ ಜೊತೆ ಇದನ್ನು ತಿನ್ನಿ, ಅದ್ಭುತ ರುಚಿಯಾಗಿರುತ್ತೆ ವೀಕ್ಷಕರೇ. ರೆಸಿಪಿ ಇಷ್ಟವಾದಲ್ಲಿ ಪ್ಲೀಸ್ ವೀಕ್ಷಕರೇ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಮತ್ತೆ ಸಿಗೋಣ ಹೀಗೆ ಒಂದು ಇಂಟ್ರೆಸ್ಟಿಂಗ್ ಆದ ರೆಸಿಪಿ ಜೊತೆಗೆ. Thank you.